ನಮಸ್ಕಾರ. ಗೂಗಲ್ನ recent I O twenty twenty five ಇವೆಂಟಲ್ಲಿ ತೋರಿಸಿದ ಆಂಡ್ರಾಯ್ಡ್ ಎಕ್ಸ್ಆರ್ ಬಗ್ಗೆ ಇವತ್ತು ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ. ಮುಖ್ಯವಾಗಿ ಅವರ ಸ್ಮಾರ್ಟ್ ಗ್ಲಾಸಸ್, ಅಂದ್ರೆ ಕನ್ನಡಕಗಳ ಕೆಪಾಬಿಲಿಟೀಸ್ ಮೇಲೆ ಫೋಕಸ್ ಮಾಡೋಣ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಅಂದ್ರೆ ಈ ಡೆಮೋನ ಒಂದು ಯೂಟ್ಯೂಬ್ ರಿಪೋರ್ಟ್ ಸಾರಾಂಶ.
ಹೌದು, ಈ ಆಂಡ್ರಾಯ್ಡ್ ಎಕ್ಸ್ಆರ್ ಅಂದ್ರೆ ಎಕ್ಸ್ಟೆಂಡೆಡ್ ರಿಯಾಲಿಟಿ ಅಂತ. ಆಮ್, ನಮ್ಮ ನೈಜ ಜಗತ್ತಿನ ಜೊತೆ ಡಿಜಿಟಲ್ ಮಾಹಿತಿಯನ್ನ ಸೇರಿಸೋ ಟೆಕ್ನಾಲಜಿ.
ಕರೆಕ್ಟ್. ಸೊ ಈ ತಂತ್ರಜ್ಞಾನ ಅಂದ್ರೆ ಏನು, ಇದು ಜೆಮಿನಿ ಎಐ ಜೊತೆ ಹೇಗೆ ಸಿಂಕ್ ಆಗುತ್ತೆ, ಮತ್ತೆ ಆ ಡೆಮೋದಲ್ಲಿ ಏನೇನ್ ಇಂಟ್ರೆಸ್ಟಿಂಗ್ ತೋರ್ಸಿದ್ರು ಅಂತ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಖಂಡಿತ. ಹಾಗೆ ಸ್ಯಾಮ್ಸಂಗ್ನ ಪ್ರಾಜೆಕ್ಟ್ ಮುಹಾನ್ ಬಗ್ಗೆನೂ ಒಂದೆರಡು ಮಾತಾಡೋಣ. ಬಹುಶಃ ಈ ಪ್ಲಾಟ್ಫಾರ್ಮ್ ಬಳಸೋ ಮೊದಲ ಹೆಡ್ಸೆಟ್ಗಳಲ್ಲಿ ಒಂದಾಗಿರ್ಬೋದು ಅದು.
ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣ. ಮೊದಲನೆಗೆ ಈ ಗ್ಲಾಸಸ್ ಡಿಸೈನ್ ಹೇಗಿದೆ? ನೋಡೋಕೆ ತುಂಬಾ ಸಿಂಪಲ್, ರೆಗ್ಯುಲರ್ ಕನ್ನಡಕ ತರಾನೇ ಇದೆ ಅಂತ ಗೂಗಲ್ ಹೇಳಿದೆ. ತುಂಬಾ ಹಗುರವಾಗಿದೆ, ದಿನಪೂರ್ತಿ ಹಾಕ್ಕೋಬೋದು ಅಂತ.
ಹೌದು ಹೌದು ಅದರಲ್ಲಿ ಕ್ಯಾಮ್ರಾ, ಮೈಕ್ರೋಫೋನ್, ಸ್ಪೀಕರ್ ಎಲ್ಲ ಇರುತ್ತೆ.
ಹ್ಮ್ ಮತ್ತೆ ಇನ್ಲೆನ್ಸ್ ಡಿಸ್ಪ್ಲೇ ಇದೆಯಲ್ಲ, ಅದು ಯಾವಾಗ್ಲೂ ಆನ್ ಇರಲ್ವಾ?
ಇಲ್ಲ, ಅದು ಅಗತ್ಯ ಇದ್ದಾಗ ಮಾತ್ರ ಇನ್ಫಾರ್ಮೇಷನ್ ತೋರಿಸುತ್ತೆ. ಅದು ಒಂದು ಒಳ್ಳೆ ಪಾಯಿಂಟ್. ಆದರೆ ಇಲ್ಲಿ ಆ, ಅತಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಜೆಮಿನಿ ಎ ಐ ಇದೆಯಲ್ಲ, ಅದನ್ನ ಬಳಸ್ ಕನ್ನಡಕದ ಮೂಲಕ ನಾವು ಜಗತ್ತಿನ ಜೊತೆ ಇಂಟ್ರಾಕ್ಟ್ ಮಾಡೋದು.
ಏನದು? ಹಾ. ಓ, ಓಕೆ.
ಇದು ಸುಮ್ಮನೆ ಸ್ಕ್ರೀನ್ ಮೇಲೆ ಏನೋ ತೋರ್ಸೋದಲ್ಲ, ಅದಕ್ಕಿಂತ ಹೆಚ್ಚು. ಜೆಮಿನಿ ಎ ಐ ಆ ಕ್ಯಾಮರಾ ಮತ್ತೆ ಮೈಕಿಂದ ಬರೋ ಇನ್ಪುಟ್ ಇದೆಯಲ್ಲ, ಅದನ್ನ ರಿಯಲ್ ಟೈಮಲ್ಲಿ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಾಗೆ ನಿಂಗೆ ಹೆಲ್ಪ್ ಮಾಡುತ್ತೆ ಅಥವಾ ನಿಮ್ಮ ಪರವಾಗಿ ಆಕ್ಟ್ ಕೂಡ ಮಾಡುತ್ತೆ.
ಹ್ಮ್ ಹ್ಮ್ ಅಂದ್ರೆ ಬರೀ ಇನ್ಫಾರ್ಮೇಶನ್ ಅಲ್ಲ, ಆಕ್ಷನ್ ಕೂಡ.
ಎಕ್ಸಾಕ್ಟ್ಲಿ. ಅದಕ್ಕೆ ಕ್ರಿಯಾಶೀಲ ನೆರವು ಅನ್ಬೋದು.
ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿದೆ. ಡೆಮೋದಲ್ಲಿ ಒಂದ್ ಸೀನ್ ಇತ್ತು ನೋಡಿ, ಸುತ್ತ ತುಂಬಾ ಗಲಾಟೆ ಇದ್ರು ಗ್ಲಾಸ್ ಹಾಕೊಂಡೋರು ಸುಮ್ನೆ ವಾಯ್ಸ್ ಕಮಾಂಡಿಂದ ಮೆಸೇಜ್ ರಿಸೀವ್ ಮಾಡಿ ಜೆಮಿನಿಗೆ ಹೇಳಿ ರಿಪ್ಲೈ ಕಳ್ಸಿದ್ರು.
ಹೌದು.
ಬೇಡ್ದ ನೋಟಿಫಿಕೇಶನ್ ಮ್ಯೂಟ್ ಮಾಡಿದ್ರು, ಕೈ ಬಳಸ್ಲೇ ಇಲ್ಲ. ಎಷ್ಟು ಪ್ರಾಕ್ಟಿಕಲ್ ಅಲ್ವಾ?
ಖಂಡಿತವಾಗಿಯೂ. ವೆಲ್, ಬರೀ ಕಮ್ಯುನಿಕೇಶನ್ ಅಷ್ಟೇ ಅಲ್ಲ, ಆ ಸಂದರ್ಭನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆಯಲ್ಲ, ಅದು ತುಂಬಾ ಮುಖ್ಯ.
ಹೇಗೆ?
ಡೆಮೋದಲ್ಲಿ ಗೋಡೆ ಮೇಲೆ ಒಂದು ಫೋಟೋ ಇತ್ತು. ಅದನ್ನ ನೋಡಿ ಇದು ಯಾವ ಬ್ಯಾಂಡ್ ಅಂತ ಕೇಳಿದಾಗ ಜೆಮಿನಿ ತಕ್ಷಣ ಕೌಂಟಿಂಗ್ ಕ್ರೋಸ್ ಅಂತ ಗುರುತಿಸ್ತು.
ವಾವ್!
ಅಷ್ಟೇ ಅಲ್ಲ, ಅದು ಶೋರ್ಲೈನ್ ಆಂಫಿಥಿಯೇಟರಲ್ಲಿ ತೆಗೆದ ಫೋಟೋ ಅಂತ ಹೇಳಿ, ಆ ಬ್ಯಾಂಡಿಗೂ ಆ ಜಾಗಕ್ಕೂ ಇರೋ ಲಿಂಕ್ ಹೇಳಿ, ಅವ್ರದೇ ಒಂದು ಹಾಡು ಅಂಡರ್ the Aurora play ಮಾಡೋಕೆ ಆಪ್ಷನ್ ಕೊಡ್ತು.
ಓ ಗ್ರೇಟ್! ಅಂದ್ರೆ ಬರೀ ರೆಕಗ್ನಿಷನ್ ಅಲ್ಲ, ಕಾಂಟೆಕ್ಸ್ಟ್ ಕೂಡ ಕೊಡ್ತು.
ಹೌದು. ಇದು ನಮ್ಮ ಡಿಜಿಟಲ್ ವರ್ಲ್ಡ್ ಮತ್ತೆ ಫಿಸಿಕಲ್ ವರ್ಲ್ಡ್ನ ಬೆಸೆಯೋ ಥರ. ನಮ್ಮ ಸುತ್ತ ಇರೋ ಅಷ್ಟೊಂದು ಇನ್ಫಾರ್ಮೇಷನ್ನ ಫಿಲ್ಟರ್ ಮಾಡಿ ಮೀನಿಂಗ್ಫುಲ್ ಆಗಿ ಕೊಡುತ್ತೆ.
ನನಗಿನ್ನೊಂದು ಎಕ್ಸಾಂಪಲ್ ತುಂಬಾ ಇಷ್ಟ ಆಯ್ತು, ಆ ನೆನಪಿನ ಶಕ್ತಿಗೆ ಹೆಲ್ಪ್ ಮಾಡೋ ಥರ.
ಆ ಕಾಫಿ ಶಾಪ್ ಎಕ್ಸಾಂಪಲ್ ಅಲ್ವಾ?
ಹೌದು. ಹಿಂದೆ ಯಾವಾಗೂ ಕುಡ್ದ ಕಾಫಿ ಕಪ್ ಮೇಲಿದ್ದ ಹೆಸರು ಮರ್ತ್ ಹೋಗಿ, ಆ ಕಾಫಿ ಶಾಪ್ ಹೆಸರೇನು ಅಂತ ಕೇಳಿದಾಗ ಜೆಮಿನಿ ಬ್ಲೂಮ್ಸ್ ಗಿವಿಂಗ್ ಇರಬಹುದು ಅಂತ ಗೆಸ್ ಮಾಡಿ ಅದರ ಫೋಟೋಸು ಮತ್ತೆ ನಡ್ಕೊಂಡು ಹೋಗೋಕೆ ಎಷ್ಟೊತ್ತು ಬೇಕು, ಮ್ಯಾಪ್ ಡೈರೆಕ್ಷನ್ಸ್ ಎಲ್ಲ ತೋರಿಸ್ತು.
ಹ್ಮ್
ನನ್ಗಂತೂ ಇದು ಬೇಕೇ ಬೇಕು. ಎಷ್ಟು ಸಲ ಹೆಸರುಗಳನ್ನ ಮರೀತೀನಿ ಅಂದ್ರೆ.
ಹಾ ಹಾ ನಿಜ. ನಮ್ಮ ಮೆಮೊರಿಗೆ ಒಂದು ಎಕ್ಸ್ಟೆನ್ಷನ್ ಥರ ಆಗೋ ಪೊಟೆನ್ಷಿಯಲ್ ಇದೆ. ಆದರೆ ಇನ್ನೊಂದು ಕಡೆ ಪ್ರೈವಸಿ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ ಅಲ್ವಾ? ಎ ಐ ಕಂಟಿನ್ಯೂಸ್ ಆಗಿ ನಮ್ಮ ವಿಜುವಲ್, ಆಡಿಯೋ ಡೇಟಾ ಆಕ್ಸೆಸ್ ಮಾಡ್ತಿದ್ರೆ?
ಹೌದು, ಅದು ಒಂದು ದೊಡ್ಡ ಪ್ರಶ್ನೆನೆ. ಸದ್ಯಕ್ಕೆ ಪ್ರೊಡಕ್ಟಿವಿಟಿ ಕಡೆ ನೋಡಿದ್ರೆ ಫ್ರೆಂಡ್ಸ್ಗೆ ಕಾಫಿಗೆ ಕರಿಯಾಕೆ ಮೆಸೇಜ್ ಕಳ್ಸು ಅನ್ಬೋದು.
ಅಥವಾ ಫೋಟೋ ತೆಗೆದು ಫೇವರೇಟ್ಸ್ಗೆ ಸೇರಿಸೋ ಥರ ಸಿಂಪಲ್ ಕೆಲಸಗಳು. ಇದನ್ನ ನಾವು ಸ್ವಲ್ಪ ದೊಡ್ಡ ಪಿಕ್ಚರ್ಗೆ ಕನೆಕ್ಟ್ ಮಾಡಿದ್ರೆ, ಆಂಬಿಯಂಟ್ ಕಂಪ್ಯೂಟಿಂಗ್ ಅಂತಾರಲ್ಲ?
Ambient computing.
ಹೌದು. ಅಂದ್ರೆ ಟೆಕ್ನಾಲಜಿ ನಮ್ಮ ಸುತ್ತಮುತ್ತ ಇದ್ದು ನಮಗೆ ಗೊತ್ತೇ ಆಗದ ಹಾಗೆ ಸರಿಯಾದ ಟೈಮಲ್ಲಿ, ಸರಿಯಾದ ಕಾಂಟೆಕ್ಸ್ಟಲ್ಲಿ ಹೆಲ್ಪ್ ಮಾಡೋದು.
ಓಕೆ.
ಇಲ್ಲಿ ಎ ಐ ಅನ್ನೋದು ಬರೀ ಒಂದು ಆ್ಯಪ್ ಆಗಿ ಉಳಿಯಲ್ಲ. ನಮ್ಮ ಪರಿಸರದ ಜೊತೆ ಇಂಟಿಗ್ರೇಟ್ ಆಗಿ ಬ್ಯಾಕ್ಗ್ರೌಂಡಲ್ಲಿ ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋ ಅಸಿಸ್ಟೆಂಟ್ ಥರ ಆಗುತ್ತೆ.
ಹ್ಮ್ ಅರ್ಥ ಆಯ್ತು.
ಡೆಮೋದಲ್ಲಿ ಗೂಗಲ್ ಮ್ಯಾಪ್ಸ್ ಎಕ್ಸ್ ಆರ್ ಇಂದ ವರ್ಚುವಲ್ ಟೆಲಿಪೋರ್ಟೇಷನ್ ಥರ ತೋರಿಸಿದ್ರು. ಅಥವಾ ಎಂ ಎಲ್ ಬಿ ಮ್ಯಾಚ್ ನೋಡ್ತಾ ಇರುವಾಗ ಅದರ ಸ್ಟ್ಯಾಟ್ಸ್ ಚಾಟ್ ಮೂಲಕ ಕೇಳಿ ತಿಳ್ಕೊಳ್ಳೋದು. ಇವೆಲ್ಲ ಅದರ ಕೆಪಾಬಿಲಿಟೀಸ್ ತೋರಿಸುತ್ತೆ.
ಮತ್ತೆ ಆ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಷನ್ ಕೂಡ ತೋರಿಸಿದ್ರಲ್ವಾ? ಬೇರೆ ಬೇರೆ ಭಾಷೆ ಮಾತಾಡೋರ್ ಮಧ್ಯೆ ರಿಯಲ್ ಟೈಮಲ್ಲಿ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಆ ಗ್ಲಾಸ್ ಡಿಸ್ಪ್ಲೇ ಮೇಲೆ ಬರೋ ಥರ.
ಹೌದು ಹೌದು ಸೊ ಭಾಷೆ ಒಂದು ಅಡ್ಡಿ ಆಗದೆ ಇರೋ ಥರ ಕಮ್ಯುನಿಕೇಟ್ ಮಾಡ್ಬೋದು ಅನ್ನೋ ಸಾಧ್ಯತೆ ಇದೆ. ಅಪ್ಲಿಕೇಶನ್ಸ್ ತುಂಬಾನೇ ಇವೆ.
ಇದೆಲ್ಲ ಯಾವಾಗ ಬರುತ್ತೆ ಮಾರ್ಕೆಟ್ಗೆ?
ವೆಲ್, ಗೂಗಲ್ ಪ್ರಕಾರ ಇದು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜ್. ಆದರೆ ಸ್ಯಾಮ್ಸಂಗ್ನ ಪ್ರಾಜೆಕ್ಟ್ ಮೊಹಾನ್ ಅಂತ ಪಾರ್ಟ್ನರ್ಶಿಪ್ಸ್ ಅನೌನ್ಸ್ ಮಾಡಿದ್ದಾರೆ. ಸೊ ಬಹುಶಃ ಇಂಥ ಡಿವೈಸ್ಗಳು ಬೇಗನೆ ಕನ್ಸ್ಯೂಮರ್ಸ್ ಕೈ ಸೇರ್ಬೋದು. ದೊಡ್ಡ ಕಂಪನಿಗಳು ಒಟ್ಟಿಗೆ ಸೇರಿ ಇದನ್ನ ಮಾರುಕಟ್ಟೆಗೆ ತರೋಕೆ ಕೆಲಸ ಮಾಡ್ತಿರೋದು ಕಾಣ್ತಿದೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಸಾರಾಂಶ ಏನು? ನಾವ್ ಏನ್ ತಿಳ್ಕೊಂಡ್ವಿ?
ಆಂಡ್ರಾಯ್ಡ್ ಎಕ್ಸ್ ಆರ್ glasses Gemini A I ಪವರಿಂದ ನಮ್ಮ ಸುತ್ತ ಇರೋ ಜಗತ್ತನ್ನ ರಿಯಲ್ ಟೈಮಲ್ಲಿ ನೋಡೋಕೆ, ಕೇಳೋಕೆ, ಅರ್ಥ ಮಾಡ್ಕೊಳ್ಳೋಕೆ ಮತ್ತೆ ನಮ್ಮ ಪರವಾಗಿ ಕೆಲಸ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು, ಸಂದರ್ಭಕ್ಕೆ ತಕ್ಕ ಹಾಗೆ ಇನ್ಫಾರ್ಮೇಷನ್ ಕೊಡೋದು, ಕಮ್ಯುನಿಕೇಷನ್ ಸುಲಭ ಮಾಡೋದು, ಡೇ ಟು ಡೇ ಟಾಸ್ಕ್ಗಳನ್ನ ಸಿಂಪ್ಲಿಫೈ ಮಾಡೋ ಕೆಪಾಸಿಟಿ ಇದೆ.
ಓಕೆ.
ಇದೆಲ್ಲ ಒಂದು ಮುಖ್ಯವಾದ ಪ್ರಶ್ನೆನ ನಮ್ ಮುಂದೆ ಇಡುತ್ತೆ ಅಂದ್ರೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಕ್ಷರಶಃ ನಮ್ಮ ಕಣ್ಣುಗಳ ಮೂಲಕವೇ ನಮ್ ಜೊತೆ ಕಂಟಿನ್ಯೂಸ್ ಆಗಿ ನಮ್ ವರ್ಲ್ಡ್ನ ನೋಡ್ತಾ ಅದನ್ನ ಅರ್ಥ ಮಾಡ್ಕೊಳ್ತಾ ಇದ್ರೆ ಅದರ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನಾಗಿರಬಹುದು?
ಹೇಳಿ. ಹ್ಮ್.
ಈ ನಿರಂತರ ಎಐ ಉಪಸ್ಥಿತಿ ನಮ್ಮ ಲೈಫ್ ಸ್ಟೈಲ್, ನಮ್ಮ ಯೋಚನಾ ಕ್ರಮ, ನಮ್ಮ ಸೋಷಿಯಲ್ ಇಂಟರಾಕ್ಷನ್ಸ್ ಇದ್ರ ಮೇಲೆಲ್ಲ ಯಾವ ಥರದ ಹೊಸ ಸಾಧ್ಯತೆಗಳನ್ನ ತರಬಹುದು ಮತ್ತೆ ಯಾವ ಥರದ ಚಾಲೆಂಜಸ್ ಬರಬಹುದು? ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾಗತ್ತೆ.